ಬೇರೆ ತರ ಆಗತ್ತೆ ಕೆಲಸಬೇಡಿ ನಮ್ಮನ್ನ ದಯಮಾಡಿ ಅದೇನಾಗಬೇಕು ಯಾವ ಯಾವ ಸಿನಿಮಾ ಕನ್ನಡಕ್ಕೆ ಏನ್ ಮರ್ಯಾದೆ ಕೊಡ್ಬೇಕು ಕೊಡಿ ಈಗ ಅರ್ಧ ಗಂಟೆಗೆ ಶುರು ಹೋರಾಟ ರೆಸ್ಪಾನ್ಸ್ ಮಾಡ್ತಾರೆ ನೋಡ್ರಿ ನಾಳೆಯಿಂದ ಗೊತ್ತಾಗ ಯಾಕಂದ್ರೆ ಈ ಸಮಸ್ಯೆ ಬಗ್ಗೆ ನಾವು ಮಾತಾಡ್ತಾರೆ ನಮಗೆ ಬಿಸಿ ತರ್ಟಿತ್ತು ಇವಾಗ ಬೆಳಿಗ್ಗೆ ನೀವೆಲ್ಲ ಬರ್ತೀರಾ ನಿಮ್ಮ ಮುಂದೆ ಹೇಳ್ಕೋಬಹುದು ನಿಮ್ಮಗಳಿಗೆ ಸೆನ್ಸಾರ್ ಇಲ್ಲ ಸಿನಿಮಾಗೆ ಸೆನ್ಸಾರ್ ಇದೆ ಟೆಲಿವಿಷನ್ ಸೆನ್ಸಾರ್ ಇದೆ ಯೂಟ್ಯೂಬರ್ಸ್ಗೆ ಸೆನ್ಸರ್ ಇಲ್ಲ ಹಾಗಾಗಿ ನೇರವಾಗಿ ನಿಮ್ಮ ಹತ್ರ ನಾವು ಮನಸ್ ಬಿಚ್ಚಿ ಮಾತಾಡಬಹುದು ನೀವ್ ಅದನ್ನ ತೋರಿಸ್ತೀರ ಅದನ್ನ ನೋಡಿ ಸ್ಪಂದಿಸಿ ಎಲ್ಲ ಬಂದು ನಮ್ ಜೊತೆ ಕೈ ಜೋಡಿಸಿದ್ರೆ ಹೋರಾಟ ಮಾಡೋದು ದೊಡ್ಡ ವಿಷಯ ಅಲ್ಲ ಸುಮಾರು ಇಪ್ಪತ್ತು ಕನ್ನಡ ಚಿತ್ರದಲ್ಲಿ ಸುಮಾರು ಹೆಚ್ಚು ಚಿತ್ರಗಳನ್ನ ಕೊಟ್ಟಿದ್ದಾರೆ ನಿಮ್ಮ ಚಿತ್ರಕ್ಕೆ ಈ ತರ ಥಿಯೇಟರ್ ಸಮಸ್ಯೆ ಬರ್ತಿದೆ ಅಂದ್ರೆ ಹೊಸಬರ ನನಗೆ ಯಾಕೆ ಚಿತ್ರರಂಗದಲ್ಲಿ ಒಬ್ಬ ಕಲಾವಿದರಿಗೆ ಅಥವಾ ಒಂದು ಚಿತ್ರಕ್ಕೆ ಸಮಸ್ಯೆ ಆಗ್ತಿದೆ ಅಂತ ಇಡೀ ಚಿತ್ರರಂಗ ಇದೇ ಜನ ಸಾಮಾನ್ಯ ಜನ ಯಾವಾಗ ಹೋರಾಟ ಆಗಬೇಕು ಅಂದರೆ ಚಿತ್ರರಂಗದವ್ರು ಯಾಕಿಲ್ಲ ಅಂತ ಕೇಳ್ತಾರೆ ಆದರೆ ಚಿತ್ರರಂಗಕ್ಕೆ ಸಮಸ್ಯೆ ಆಗಿದೆ ಅಂದ್ರೆ ಅವ್ರು ಯಾರು ಯಾಕೆ ಪ್ರಶ್ನೆ ಮಾಡ್ತಾರೆ ಇಲ್ಲ ಸರ್ ನಾವು ಅದರ ಬಗ್ಗೆ ಉಲ್ಲೇಖ ಮಾಡೋಕ್ಕಾಗಲ್ಲ ನಮ್ಮ ಇನ್ನೂ ಯಾರು ಯಾರು ಹೋರಾಟ ಮಾಡ್ತಾ ಇದಾರೋ ಯಾರು ಹೋರಾಟ ಮಾಡ್ತಿದ್ವೋ ಸಹಾಯ ಮಾಡ್ತಿದ್ವೋ ಗೊತ್ತಿಲ್ಲ ಗೊತ್ತಿಲ್ಲ ನಾವು ಇವತ್ತೇ ಈ ವಿಷಯ ಹೇಳ್ತಾ ಇರೋದು ಈಗ ಇನ್ನು ಅರ್ಧ ಗಂಟೆಗೆ ನೀವೆಲ್ಲ ಶುರು ಮಾಡ್ತೀರೋ ಹೋರಾಟನ ಆ ನಂತರ ಅವ್ರೇನು ರೆಸ್ಪಾನ್ಸ್ ಮಾಡ್ತಾರೆ ನೋಡ್ತೀವಿ ನಾಳೆಯಿಂದ ಗೊತ್ತಾಗುತ್ತೆ ಯಾಕಂದರೆ ಈ ಸಮಸ್ಯೆ ಬಗ್ಗೆ ನಾವು ಮಾತಾಡ್ತಾರೆ ನಮಗೆ ಇದ್ರೆ ಬಿಸಿ ತಟ್ಟಿದ್ದು ಇವತ್ತು ಬೆಳಗ್ಗೆ ನೀವೆಲ್ಲ ಬರ್ತೀರಾ ನಿಮ್ಮ ಮುಂದೆ ಹೇಳ್ಕೊಬೋದು ನಿಮ್ಮಗಳಿಗೆ ಸೆನ್ಸರ್ ಇಲ್ಲ ಸಿನಿಮಾಗೆ ಸೆನ್ಸರ್ ಇದೆ ಟೆ ಟೆಲಿವಿಷನ್ ಸೆನ್ಸರ್ ಇದೆ ಯೂಟ್ಯೂಬರ್ಸ್ಗೆ ಸೆನ್ಸರ್ ಇಲ್ಲ ಹಾಗಾಗಿ ನೇರವಾಗಿ ನಿಮ್ಮ ಹತ್ರ ನಾವು ಮನೆ ಬಿಚ್ಚಿ ಮಾತಾಡ್ಬೋದು ನೀವು ಅದನ್ನು ನೇರವಾಗಿ ಆಡಿಯೋಸಿಗೆ ತೋರಿಸ್ತೀರ ಅದನ್ನು ನೋಡಿ ಸ್ಪಂದಿಸಿ ಎಲ್ಲ ಬಂದು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಹೋರಾಟ ಮಾಡೋದು ದೊಡ್ಡ ವಿಷಯ ಅಲ್ಲ ಚಲವಾದಿ ಕುಮಾರ್ ಅವರು ಅದೇ ಹಿನ್ನೆಲೆಯಿಂದ ಬಂದವರು ಕರ್ನಾಟಕದ ಹೆಚ್ಚು ಕಡಿಮೆ ಒಂದು ಐವತ್ತೈದು ಲಕ್ಷ ಜನರಿಗೆ ಅವರು ಸತತವಾಗಿ ಮೂರು ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ದರು ಚಲವಾದಿ ಮಹಾಸಭಾ ಅಧ್ಯಕ್ಷರಾಗಿದ್ದರು ಅವರು ಅವ್ರಿಗೇನು ಹೋರಾಟ ಹೊಸದಲ್ಲ ನಾಳೆ ಬೆಳಗ್ಗೆ ಎಲ್ಲೆಲ್ಲಿ ಯಾರು ಜನರು ನುಗ್ಸ್ಬೇಕಂದ್ರೆ ಅವರು ಕರ್ಕೊಂಡೋಗಿ ಹೋರಾಟ ಮಾಡಿಸೋಕೋಕ್ಕೆ ರೆಡಿ ಇದ್ದಾರೆ ಹಾಗಾಗಿ ಈಗ ನಾವು ಸಿನಿಮಾ ಬಗ್ಗೆ ಫಸ್ಟ್ ಮಾತಾಡೋಣ ಹೋರಾಟದವರು ಇವರು ಗೆಳೆಯ ಮಾತಾಡ್ತಾರೆ ಸಿನಿಮಾ ನಾವು ಒಂದು ಎಪ್ಪತ್ತ ಒಂದು ಎಪ್ಪತ್ತೆರಡು ದಿನಗಳ ಕಾಲ ಚಿತ್ರೀಕರಣ ಮಾಡಿದ್ದೀವಿ ಅದರಲ್ಲಿ ಸ್ವಿಟ್ಜರ್ಲ್ಯಾಂಡಲ್ಲಿ ಒಂದು ಹದಿನಾಲ್ಕು ಹದಿನೈದು ದಿನ ಮಾಡಿದ್ದೀವಿ ಶಿಡ್ಲಘಟ್ಟ ಶಿಮ್ಷಾ ಪುಣಿಗಲ್ ಸ್ಟಡ್ ಫಾರ್ಮ್ ಬೆಂಗಳೂರಿನ ಸುತ್ತಮುತ್ತ ಈ ಸಿನಿಮಾ ಶೂಟಿಂಗ್ ಆಗಿದೆ ಜನವರಿ ಹತ್ತು ಸಂಜು ವೆಟ್ಸ್ ಗಿತ್ತ ಟು ರಿಲೀಸ್ ಆಗ್ತಾ ಇದೆ ಗೆಳೆಯ ಹಾಗೆ ಅಮೇರಿಕಾದಲ್ಲೇ ನಮಗೆ ಮೂವತ್ತೊಂದು ಸ್ಕ್ರೀನ್ ಈಗಾಗಲೇ ಕನ್ಫರ್ಮ್ ಆಗಿದೆ ಅದಿನ್ನೂ ಹೆಚ್ಚು ಕಡೆ ಐವತ್ತು ಐವತ್ತು ಆಗೋ ಥರ ಇದೆ ಅಂತ ಡಿಸ್ಟ್ರಿಬ್ಯೂಟರ್ ಹೇಳಿದ್ದಾರೆ ಆಸ್ಟ್ರೇಲಿಯಲ್ಲೊಂದು ಎರಡು ಮೂರು ಸ್ಕ್ರೀನ್ ಕನ್ಫರ್ಮ್ ಆಗಿದೆ ಯು ಕೆಲ ಒಂದು ನಾಲ್ಕು ಸ್ಕ್ರೀನ್ ಕನ್ಫರ್ಮ್ ಆಗಿದೆ ಒಂದು ಮೂರು ನಾಲ್ಕು ಸ್ಕ್ರೀನ್ ಕನ್ಫರ್ಮ್ ಆಗಿದೆ ಬೆಂಗಳೂರಲ್ಲಿ ಬೆಂಗಳೂರು ಕರ್ನಾಟಕದಲ್ಲಿ ಈಗಾಗಲೇ ಸಿಂಗಲ್ ಸ್ಕ್ರೀನ್ಸ್ ಒಂದು ಒನ್ ಸೆವೆಂಟಿ ತನಕ ಆಗಿದೆ ಅನ್ಸುತ್ತೆ ಟೂ ಹಂಡ್ರೆಡ್ ಆಗಿದೆ ಮಲ್ಟಿಪ್ಲೆಕ್ಸ್ದೆಲ್ಲ ಶೋಸು ಅದು ಇನ್ನೂ ಎಷ್ಟು ಶೋ ಅಂತ ಗೊತ್ತಿಲ್ಲ ಎಲ್ಲ ಮಲ್ಟಿಪ್ಲೆಕ್ಸಲ್ಲಿ ಇರ್ತೀವಿ ನಾವು ನಂಬರ್ ಆಫ್ ಶೋಸ್ ಗೊತ್ತಿಲ್ಲ ಹೀಗಾಗಿ ಜನವರಿ ಹತ್ತಕ್ಕೆ ನಾವು ಸಿನಿಮಾ ಬಿಡುಗಡೆ ಮಾಡ್ತಾ ಇದ್ದೀವಿ ಇದರ ಬಗ್ಗೆ ಸಿಂಗಲ್ ಸ್ಕ್ರೀನ್ಗಳ ಬಗ್ಗೆ ಯಾವ ರೀತಿ ಹೋರಾಟ ಮಾಡ್ತೀವಿ ಅಂತ ನಾಳೆ ಬೆಳಿಗ್ಗೆ ಮತ್ತೊಮ್ಮೆ ಇದನ್ನು ಇದಕ್ಕೆ ಇದಕ್ಕೆ ರೆಸ್ಪಾಂಡ್ ಮಾಡೋ ನಮ್ಮ ಎಲ್ಲ ಕನ್ನಡ ಸಂಘಟನೆಗಳವರು ನಮ್ಮ ಒಕ್ಕಲಿಗ ಸಮಾಜದ ಎಲ್ಲ ಸಂಘಟಕರು ಚಲವಾದಿ ಮಹಾಸಭದ ಎಲ್ಲ ಸಂಘಟಕರು ಎಲ್ಲರೂ ಬಂದು ಸೇರಿದ್ರೆ ಯಾವುದೂ ದೊಡ್ಡದಲ್ಲ ನಾವು ಸುಮ್ಮನೆ ಇರ್ತೀವಿ ಅಂತ ಮೈಮೇಲೆ ಎರ್ಕೊಂಡ್ರೆ ಕೆರಳದ್ರೆ ಬೇರೆ ಥರ ಆಗುತ್ತೆ ಕೆರಳಿಸ್ಬೇಡಿ ನಮ್ಮನ್ನು ದಯಮಾಡಿ ಅದೇನಾಗಬೇಕೋ ಯಾವ ಸಿನಿಮಾಗೆ ಕನ್ನಡಕ್ಕೆ ಏನು ಮರ್ಯಾದೆ ಕೊಡಬೇಕೋ ಅದನ್ನು ಕೊಡಿ ಪರಭಾಷೆಗಳಿಗೆ ನೀವು ಕೊಡಿಬೇಡಿ ಅಂತೆಲ್ಲ ನಾವು ಹೇಳಲ್ಲ ನನ್ನ ಮನೆ ಮಕ್ಕಳಿಗೆ ಕಾಯಿ ಕೊಟ್ಬಿಟ್ಟು ಪಕ್ಕದ ಮನೆಯವ್ರಿಗೆ ಕ್ಯಾನ್ಬ್ರೀಸ್ ಕೊಡಿಸ್ತೀರ ನೀವು ತಪ್ಪಾಗುತ್ತೆ ಇದು ಚೆನ್ನಾಗಿಲ್ಲ ಅದನ್ನ ಮಾಡಬೇಡಿ